ಈ ರೀತಿ ಇಡೀ ಸರ್ಕಾರ ಬಂದು ಬರಲಿ, ಬರೋದಕ್ಕೆ ತೊಂದರೆ ಇಲ್ಲ. ಆದರೆ ಅವ್ರು ಮಾಡುತ್ತಿರುವಂಥ ರೀತಿಯನ್ನು ನೋಡಿದಾಗ ನಿಜವಾಗ್ಲೂ ಕೂಡ ಈ ಸರ್ಕಾರ ಪ್ರಜಾಪ್ರಭುತ್ವದಲ್ಲಿ ಇದೆಯಾ, ಪ್ರಜಾಪ್ರಭುತ್ವದಲ್ಲಿ ಆಯ್ಕೆಯಾಗಿದೆಯೋ, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇದೆಯೋ ಇಲ್ಲ ಅನ್ನೋದು ಸಂಶಯ ಬರ್ತದೆ. ಪ್ರಜಾಪ್ರಭುತ್ವದ ಎಲ್ಲ ತತ್ವಗಳನ್ನು ಗಾಳಿಗೆ ತೂರಿ ಚುನಾವಣೆ ಈ ದೇಶದಲ್ಲಿ ಫ್ರೀ ಆ್ಯಂಡ್ ಫೇರ್ ಅಂತ ಏನು ಕರಿತೀವಿ, ಮುಕ್ತವಾಗಿ ಮತ್ತು ನ್ಯಾಯಸಮ್ಮತವಾಗಿ ಆಗಬೇಕು ಅನ್ನೋದನ್ನು ಸಂಪೂರ್ಣವಾಗಿ ಗಾಳಿಗೆ ತೂರಿ ಸ್ವೇಚ್ಛಾಚಾರದಿಂದ ಜಾತಿ, ಹಣ ವ್ಯಾಪಕವಾಗಿ ಈ ಕ್ಷೇತ್ರದಲ್ಲಿ ನಡೀತದೆ. ನಮ್ಮ ಕ್ಷೇತ್ರದ ಜನ ಆಶ್ಚರ್ಯಪಡ್ತಾರೆ. ಎಲ್ಲ ಮಂತ್ರಿಗಳು ಅವರವರ ಜಾತಿ ಅನುಸಾರವಾಗಿ ಪ್ರಚಾರ ಮಾಡೋದ್ರಲ್ಲೇ ಎಲ್ಲ ಜಾತಿಯ ಹಣ ಆಮಿಷ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಕೆಲವು ಕಡೆ, ಭಾಳಷ್ಟು ಕಡೆ ಅದನ್ನು ರಿಜೆಕ್ಟ್ ಕೂಡ ಮಾಡಿದ್ದಾರೆ ಜನ. ಅಲ್ಲದೆ ಮುಖ್ಯಮಂತ್ರಿಗಳ ಆದಿಯಾಗಿ ಹಸಿ ಸುಳ್ಳನ್ನು ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಒಬ್ಬ ಮುಖ್ಯಮಂತ್ರಿ ಆಗಲಿ ಅಥವಾ ಮಂತ್ರಿಗಳು ತಮ್ಮ ಸರ್ಕಾರ ಬಂದ ಮೇಲೆ ಈ ಕ್ಷೇತ್ರಕ್ಕೆ ಏನು ಮಾಡಿದೀವಿ ಅದನ್ನು ಮೊದಲು ಹೇಳಬೇಕು. ಒಂದು ದಿವಸನೂ ಮುಖ್ಯಮಂತ್ರಿಗಳು ಶಿಗ್ಗಾಂವ್ ಸಾವನೂರ್ಕಿ ಕೆಲಸ ಮಾಡ್ಯಾನ ಅಂತ ಒಂದು ಶಬ್ದ ಹೇಳಿಲ್ಲ. 3 ದಿವಸ ಬಂದರು. ಯಾಕಂದರೆ ಏನು ಮಾಡಿಲ್ಲ. ಶಿಗ್ಗಾಂವ್ ಸಾವನೂರು ಕ್ಷೇತ್ರಕ್ಕೆ ಕಾಂಗ್ರೆಸ್ಸಿನ ಈ ಸರ್ಕಾರದ ಕೊಡುಗೆ ಶೂನ್ಯ, ಝೀರೋ. ಅವ್ರಿಗೆ ಹೇಳೋಕ್ಕೇನೂ ಇಲ್ಲ. ವಸತಿ ಸಚಿವರು ಬರ್ತಾರೆ, ಎಷ್ಟು ಮನೆ ಕಟ್ಟಿದ್ರಿ ಅಂತ. ನಿನ್ನ ಅವಧಿಯಲ್ಲಿ ಎಷ್ಟು ಮನೆಗಳನ್ನು ಕೊಟ್ಟು 5 ಲಕ್ಷ ರೂಪಾಯಿ ಎಷ್ಟು ಮನೆ ಕೊಟ್ಟಿದ್ಯಾ ಅದನ್ನು ಹೇಳಬಿಟ್ಟು ಒಂದು ಮನೆಯೂ ಕಟ್ಟಿಲ್ಲ ಅಂತ ಅವ್ರ ಇಲಾಖೆಯಲ್ಲಿ ದಾಖಲೆ ಇದೆ.
ಜೋರು ಏಡ್ಸ್ಬೇಡ ಭಾಳ.
ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನಲ್ಲಿ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ, DC ಆಫೀಸಲ್ಲಿ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ, ತಹಸೀಲ್ದಾರ್ ಆಫೀಸಲ್ಲಿ ತೆಗೆದು ನೋಡಿದರೆ ಗೊತ್ತಾಗುತ್ತೆ, ಅವ್ರ ಇಲಾಖೆ ಅಧಿಕಾರಿಗಳನ್ನು ಕೇಳಿದರೆ ಗೊತ್ತಾಗುತ್ತೆ. ನಾನು ಅವ್ರಿಗೆ ಮರು ಪ್ರಶ್ನೆ ಕೇಳಕ್ಕೆ ಇಚ್ಛೆಪಡ್ತೀನಿ. ನಾನು ಮಂಜೂರಾತಿ ಮಾಡಿರುವಂಥ ಹಲವಾರು ಮನೆಗಳು ಸ್ಯಾಂಕ್ಷನ್ ಆಗಿ ಅರ್ಧ ಆಗಿರುವಂಥದ್ದಕ್ಕೆ ಎಷ್ಟು ಮನೆಗಳಿಗೆ ಅನುದಾನ ನಿಲ್ಲಿಸಿದಿರಿ? ಒಂದು ಕಂತು ಕೊಟ್ಟರು, ಎರಡು ಕಂತು ಕೊಟ್ಟರು, ಅವ್ರು ಮುಂದೆ ಕಟ್ಕೊಂಡು ಬಿಟ್ಟಿದ್ದಾರೆ, ಎಲ್ಲ ಕಂತು ನಿಲ್ಲಿಸ್ಬಿಟ್ಟು. ಎಷ್ಟು ಮನೆಗಳಿಗೆ ಕಂತು ಬಾಕಿ ಇದೆ, ಎಷ್ಟು ಮನೆಗಳಿಗೆ ನೀವು ದುಡ್ಡು ಕೊಟ್ಟಿಲ್ಲ, ಮತ್ತು ಎಷ್ಟು ಮನೆಗಳು ಮಂಜೂರಾಗಿ ಕ್ಯಾನ್ಸಲ್ ಮಾಡಿದೆ, ಎಷ್ಟು ಮನೆಗಳಿಗೆ ಮಂಜೂರಾಗಿ ಕ್ಯಾನ್ಸಲ್ ಮಾಡಿದೆ? ಮೂರನೇದು, ಈಗ ಮತ್ತೆ ಪ್ರವಾಹ ಆಗಿದೆ, ಯಾವ್ಯಾವ ಮನೆಗೆ ಎಷ್ಟೆಷ್ಟು ಕಾಂಪನ್ಸೇಷನ್ ಕೊಟ್ಟಿದೆ? ಬಿದ್ದಂಥ ಮನೆಗಳಿಗೆ ಭಾಗಶಃ ಇರಲಿ, ಪೂರ್ಣ ಇರಲಿ, ಯಾವ್ಯಾವ ಮನೆಗಳಿಗೆ ಎಷ್ಟೆಷ್ಟು ಕಾಂಪನ್ಸೇಷನ್ ಕೊಟ್ಟಿದೆ, ಇದಕ್ಕೆ ಉತ್ತರ ಕೊಡಬೇಕು.